ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಸಿನಿಮಾ ಅಂದ್ಮೇಲೆ ಗಾಸಿಪ್ಗಳು ಇದ್ದೇ ಇರುತ್ತೆ. ಆದ್ರೆ ಕೆಲವು ಬಾರಿ ಬರೋ ಗಾಸಿಪ್ಗಳು ನಟರಿಗೆ ಬಹಳ ಬೇಸರ ಉಂಟು ಮಾಡುತ್ತೆ. ಯಾವುದೇ ಆಧಾರ ಇಲ್ಲದೆ ಏನೋ ಬಂದು ಸುದ್ದಿ ಗಾಳಿಯಲ್ಲಿ ತೇಲ್ ಬಂದ್ಬಿಡುತ್ತೆ. ನಟ punith rajkumar ಅವರ ಬಗ್ಗೆ ಕೂಡ ಈ ರೀತಿಯ ಒಂದು ಸುದ್ದಿ ಬಂದಿದ್ದಂತೆ. ಚಿತ್ರರಂಗಕ್ಕೆ ಬರೋ ಮುನ್ನ punith ಸ್ಮಗ್ಲಿಂಗ್ ಹಾಗೂ ಕಾನೂನು ಬಾಹಿರವಾಗಿ ಮೈನಿಂಗ್ ಮಾಡ್ತಾರೆ ಅಂತ ಸುಳ್ಳು ಸುದ್ದಿ ಹಬ್ಬಿಸಿದ್ರಂತೆ. ಅಂತಹ ವಿಷಯಗಳನ್ನ appu ತಮ್ಮ ಪ್ರಾರಂಭದ ದಿನಗಳಲ್ಲಿ ಎದುರಿಸಿದ್ರಂತೆ. ಇಂತಹ ಘಟನೆಗಳ ಬಗ್ಗೆ punith ಇದೀಗ ಮಾತನಾಡಿದ್ದಾರೆ. ಸದ್ಯ ಸುದ್ದಿವಾಹಿನಿ ನಡೆಸಿರೋ ಸಂದರ್ಶನವೊಂದರಲ್ಲಿ punith ಈ ಬಗ್ಗೆ ಹೇಳ್ಕೊಂಡಿದ್ದಾರೆ. natasarvabhouma ಇಪ್ಪತ್ತೈದು ದಿನಗಳ ಸಂಭ್ರಮದಲ್ಲಿ ನಿರ್ದೇಶಕ ಪವನ್ ಒಡೆಯರ್ ಈ ವಿಶೇಷ ಸಂದರ್ಶನ ಮಾಡಿದ್ದರು. ಈ ಸಂದರ್ಭದಲ್ಲಿ appu ತಮ್ಮ ಜೀವನದ ಅನೇಕ ಸಂಗತಿಗಳ ಬಗ್ಗೆ ಓಪನ್ ಆಗಿ ಮಾತನಾಡಿದ್ದಾರೆ. punith rajkumar ಬಾಲನಟನಾಗಿ ಹೆಸರು ಮಾಡಿದ್ರು. ತಮ್ಮ ನಟನೆಗೆ ರಾಷ್ಟ್ರ ಪ್ರಶಸ್ತಿ ಪಡೆದ್ರು. ಅದರ ನಂತರ ನಾಯಕನಾಗುವ ಮುಂಚೆ ಬಹಳ ವರ್ಷಗಳು ಚಿತ್ರರಂಗದಲ್ಲಿ ಇರಲಿಲ್ಲ. ಆ ವೇಳೆ punithಗೆ ಬಿಸ್ನೆಸ್ ಮಾಡುವ ಆಸೆ ಇತ್ತು. ಅದೇ ರೀತಿ ವ್ಯವಹಾರಗಳಲ್ಲಿ ತೊಡಗಿದ್ದ punith ಬಗ್ಗೆ ಅನೇಕ ಸುಳ್ಳು ಸುದ್ದಿಗಳು ಬಂದವಂತೆ. punith ಸ್ಮಗ್ಲಿಂಗ್ ಹಾಗೂ ಕಾನೂನು ಬಾಹಿರವಾಗಿ ಮೈನಿಂಗ್ ಮಾಡ್ತಿದ್ದಾರೆ ಅಂತ ಕೆಲವು ಪೇಪರ್ಗಳಲ್ಲಿ ಬರೆದಿದ್ರಂತೆ. ಯಾವುದೇ ರೀತಿಯ ತಪ್ಪು ಮಾಡದೇ ಇದ್ದರೂ ಆ ಸಮಯದಲ್ಲಿ ಈ ರೀತಿ ಸುದ್ದಿ ಬಂತು ಅಂತ ಹೇಳಿದ್ದಾರೆ punith. Puneeth rajkumar ಯಾವತ್ತಿಗೂ ಜನ ಗೌರವ ನೀಡೋ ಕೆಲಸ ಮಾಡ್ಬೇಕು ಅಂತ ಇಷ್ಟಪಡ್ತಾರಂತೆ. ಮನೆಗೆ ಒಳ್ಳೆಯ ಮಗ ಆಗ್ಬೇಕು ಅನ್ನೋದು ನನಗೆ ಇತ್ತು. ತಂದೆ ನೋಡಿದ್ರೆ ಭಯ ಇತ್ತು, ಅವರಿಂದ ವಹಿಸಿಕೊಳ್ಳಬಾರದು ಅಂತ ಸರಿಯಾಗಿ ನಡೆದುಕೊಳ್ತಿದೆ. ಮರ್ಯಾದೆ ಅನ್ನೋದನ್ನ ನಾನು ಯಾವಾಗಲೂ ಮನಸ್ಸಿನಲ್ಲಿ ಇಟ್ಟುಕೊಂಡಿರ್ತೇನೆ ಅಂತಾರೆ appu. ಚಿಕ್ಕ ಹುಡುಗ ಆಗಿದ್ದಾಗ ತಂದೆಯ ಜೊತೆಗೆ ಹೋಗ್ತಿದ್ದ punithಗೆ ನಾನು ಹೀರೋ ಆಗ್ಬೇಕು, ಹೀರೋ ಆದ್ರೆ ಎಲ್ರೂ ಗೌರವ ನೀಡ್ತಾರೆ ಅನ್ನೋ ಆಸೆ ಇತ್ತಂತೆ. ಆದ್ರೆ ದೊಡ್ಡವರಾದ್ಮೇಲೆ ನನ್ನನ್ನ ಯಾರ್ ನೋಡ್ತಾರೆ ಅಂತ ಅನಿಸಿತ್ತು. ಬಳಿಕ ಒಂದಷ್ಟು ತಯಾರಿ ಮಾಡಿಕೊಂಡು ಬಂದೆ ಅಂತ punith rajkumar ತಿಳಿಸಿದ್ದಾರೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಖುದ್ದು appu ಅವರು ಹೇಳಿದಂತಹ ಕೆಲವು ಶಾಕಿಂಗ್ ಸತ್ಯಗಳು. ಈ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ appu ಅಂತ ಕಮೆಂಟ್ ಮಾಡಿ ತಿಳಿಸಿ. ಇನ್ನೊಬ್ಬ power star Puneeth Rajkumar fans ಆಗಿದ್ರೆ ಮಿಸ್ ಮಾಡದೆ ವಿಡಿಯೋಗೊಂದು ಲೈಕ್ ಕೊಟ್ಟು ಈಗಲೇ ಸುದ್ದಿನ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. Thank you.